ಅವ್ವ, ಅಯ್ಯವ್ವ, ಅಯ್ಯಪ್ಪ, ಅಯ್ಯೋ ಮುಂಡೆ ಅದು ಎಂತ ಇಂಜೆಕ್ಷನ್ ಮಾಡ್ಲಪ್ಪ. ನೋಡೋರಿ ಎತ್ತಕೈತಿಲ್ಲಪ್ಪ, ಗಂಟು ನಂಗೆ ಆಗ್ಬಿಟ್ಟದ. ಎಲ್ಲಿ ಚುಚ್ಚುದ್ಲ ಮುಂಡೆ, ಹುಚ್ಚು ಮುಂಡೆ. ಅಯ್ಯೋ ಅಯ್ಯೋ ದೇವ್ರೇ, ಯಾಕಾರು ಬಂದು ಕೈಗೆ ಸಿಕ್ಕಕಣ್ಣಪ್ಪ ಈ ಮುಂಡೆ ಕೈಗೆ, ಲೋಪರ್ ಮುಂಡೆ ಕೈಗೆ. ಅಯ್ಯೋ ಅಯ್ಯೋ ದೇವ್ರೇ, ಯಾಕಪ್ಪ ಇಂಥ ಶಿಕ್ಷೆ ಕೊಟ್ಟೆ ನೀನು ನನಗೆ? ಬಂದು ಬಂದು ಹುಚ್ಚ ಮುಂಡೆ ಕೈಲಿ ಸಿಕ್ಕಾಕಂದಂಗೆ ಆಯ್ತಲ್ಲ ಭಗವಂತ. ಏನಪ್ಪ ಇದು ನನ್ನ ಕತೆ? ಅಸ್, ನಿಖಿತಾ ಮಗ, ನಿಖಿತಾ, ನಿಖಿತಾ. ಏನಮ್ಮ? ಅಯ್ಯೋ ಅಯ್ಯೋ ಮಗ, ಯಾಕೋ ತೊಡೆನೇ ಎತ್ತಕೈತಲ್ಲ. ಆ ಮುಂಡೆ ಇಂಜೆಕ್ಷನ್ ಮಾಡಿದ್ಲಲ್ಲ, ಅದು ಗಂಟು ಹಾಕೊಂಡು ಕೂತದೆ ಕಣ್ ಮಗ, ಗಂಟು ಆಗ್ಬಿಟ್ಟದೆ, ಎತ್ತಕೈತಲ್ಲ. ಅದು ಎಲ್ಲಕ್ಕೆ ಚುಚ್ಚಿದ್ಲು, ನರ್ಗಿರಕ್ಕೆ ಚುಚ್ಬಿಟ್ಲ ಕಣೆ, ಏನ ಕಣೆ, ಓಸಿನೂ ಐತೆ ಇಲ್ಲ ಕಣವ. ನೀನ್ಯಾಕೆ ಮೈ ಕೈ ನೋವು ನನಗೆ ಆಯ್ಕಿಲ್ಲ ಅಂತಂದೆ ನೀನು? ನೀನು ಎಲ್ಲಕ್ಕಿಂತ ಹೆಚ್ಚು ನೀನು ಅಂದಿ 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 ಪಾಠ ಬಿಟ್ಟಿದ್ದಿ. ನನ್ಗೆ ಹುಷಾರಿಲ್ಲ, ನನ್ಗೆ ಹುಷಾರಿಲ್ಲ, ನನ್ಗೆ ಹುಷಾರಿಲ್ಲ ಅಂತ ಹೇಳಿ ಹೇಳಿ. ಅಯ್ಯ ಹೋಗಮ್ಮಮ್ಮ, ನೀನೇ ಬುದ್ಧಿವಂತ ಕೆಟ್ಟೋದೆ ನೀನು. ನೀನು ಹೋಗಾಗ ಅವಳು ಕೂಟ ಹೇಳೋದು. ಏಯ್ ಇಲ್ಲ ಮುಂಡೆ, ಸುಮ್ಮನೆ ಬಿಡಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಅವಳಿಗೆ. ಕಂಪ್ಲೇಂಟ್ ಕೊಟ್ಬಿಟ್ಟು ನಂಗೆ ಈ ಕೆಲಸ ಮಾಡಿದ್ಯಲ್ಲ ಅಂತ ಸರಿಯಾಗಿ ಇಳಿಸ್ತೀನಿ ನೋಡ್ಕೊ. ಲೋಪರ್ ಮುಂಡೆಯಿಂದ ನನ್ಗೆ ಇವತ್ತು ಈ ಪರಿಸ್ಥಿತಿ ತಂದ್ಬಿಟ್ಲಲ್ಲ ಅಲ್ಲಿ ತೊಡಗಾಲಿ ತೊಡಗಾಲಿ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲವ ನನ್ನ ಈ ಪರಿಸ್ಥಿತಿ ತರಬೇಕು ಅಂದ್ಬಿಟ್ಟು. ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಸಾಮಾನ್ಯದ ಮುಂಡೆ ಎಲ್ಲ ಕಣ್ ಮಗ ಇವಳು. ಅವ್ವ, ಈ ಮುಂಡೆ ಕೂಟ ಒಂದು ನಾಲ್ಕು ದಿವಸ ಇದ್ರೂ ಸಾಯಿಸೇ ಬಿಡ್ತಾಳೆ ಕಣವ. ಎಲ್ಲಿಗೆ ಹೋಗಿದ್ದಾಳೆ ಈಗ? ಎಲ್ಲೋದ್ಲ ಕಾಣೆ ಕಣಮ್ಮ, ಅದು ಎಲ್ಲಿ ಹೋಗಿದ್ದಾಳೋ ಇನ್ನೂ ಬಂದಿಲ್ಲ. ಆ, ಬೀಗ ಬೇರೆ ಆ ಕಡೆ ಬೀಗ ಹಾಕೊಂಡು ಹೋಗೋಳಲ್ಲ, ಏನು ಮಾಡೋದು? ಇಲ್ಲಿ ಹಾಕೊಂಡಿದ್ರೆ ಯಾರು ಕೂಗ್ಬಿಟ್ಟು ತೆಗಿಸ್ಬೋದಾಯ್ತು, ಬೀಗನೇ ಹಾಕೊಂಡು ಹೋಗೋಳೆ. ಸಾಯಿಸ್ಬಿಡ್ತಾಳೆ ಕಣವ, ಸಾಯಿಸ್ಬಿಡ್ತಾಳೆ ಈ ಮುಂಡೆ ನನ್ನ, ಬುಡಕಿಲ್ಲ ನನ್ನ. ನನ್ನ ಮೇಲೆ ಏನೋ ದ್ವೇಷ ಇತ್ಕೊಂಡೆ ಬಂದಿರೋದು ಅವಳು. ನೋಡಲ್ಲಿ ನನ್ನ ಯಾವ ಥರ ಹೊಟ್ಟೆ ಉರ್ಸ್ತಾ ಇದ್ದಾಳು. ನಿನ್ನ ಕೂಟಂಗ ಆಡ್ತಾ ಇಲ್ಲ, ನನ್ನ ಕೂಟಂಗ ಆಡ್ತಾವಳೆ ನೋಡು. ನಿನ್ನಂಗೆ ನಾನು ಮೈ ಕೈ ನೋವು ಸೇದು ಸೆಳ್ತಾ ನಿನ್ಗೆ ಅದೇ ಅಭ್ಯಾಸ ಆಗ್ಬಿಟ್ಟದೆ. ಅಜ್ಜಿ ಮನೆ ಇದ್ದಾಗ ಕೆಲಸ ಮಾಡ್ಬೇಕಂತ ಹೇಳಿ ಹೇಳಿ ನಿನ್ಗೆ ಅದೇ ಅಭ್ಯಾಸ ಆಗ್ಬಿಟ್ಟದೆ. ಅದನ್ನೇ ಇಲ್ಲೂ ಹೇಳ್ದೆ, ಅದಕ್ಕೆ ನೋಡು ತೋರ್ಸು. ನೋಡು ಮಗ, ನೋಡಿ ಎಷ್ಟಪ್ಪ ಗಂಟಾಗದೆ ಅಂತ. ಹಾ ಅಮ್ಮ, ಇದೇನಮ್ಮ? ಅಮ್ಮ, ಇದೇನು ಇಷ್ಟಪ್ಪ ಗಂಟಾಗದಲ್ಲ? ಅಮ್ಮ, ಏನಮ್ಮ ಈ ಪಾಟಿ ಗಂಟ ನಾನು ಎಲ್ಲೂ ನೋಡಿಲ್ಲ ಕಣಮ್ಮ, ಈ ಥರ ಆಗದಲ್ಲಮ್ಮ. ಅವಳು ಬಾಯಲ್ಲಿ ಮುಣ್ಣಾಕ ಅವಳು ತಿಥಿ ಮಾಡ ನನ್ನ ಸಾಯಿಸ್ಬಿಡ್ತಾಳೆ ಕಣ್ ಮಗ, ನಿಜವಾಗ್ಲೂ ಸಾಯಿಸ್ಬಿಡ್ತಾಳೆ ನನ್ನ. ಅಯ್ಯೋ, ಯಾಕಾರು ಬಂದು ಅನ್ಸ್ಬಿಟ್ಟದೆ. ಅಡುಗೆ ಮಾಡ್ಕೊಂಡಿರ್ಬೇಕಲ್ಲ ಅನ್ಕೊಂಡು ಬಂದ್ಬಿಟ್ಟು ಈ ಥರ ಸಿಗಾಕೊಂಡಂಗೆ ಆಯ್ತಲ್ಲ. ಅದಕ್ಕೆ ಬಡ್ಕೊತಿದ್ದು ಇರತ್ತ ಒಚ್ಕಟ್ಟಾಗ ಉಣ್ಕ ತಿನ್ಕೊಂಡು ಇರ್ಬೇಕು ಹೊರ್ತು ದೂರದ ಬೆಟ್ಟ ನುಣ್ಕೆ ಕಣಮ್ಮ. ಯಾವತ್ತು ಇನ್ನೊಂದು ಆಸೆ ಮಾಡಕ್ ಹೋಗ್ಬಾರ್ದು. ನಾನು ಅವತ್ತೇ ಹೇಳಿವ, ನಾನು ನಾನು ಅನ್ಬೋಸರೆ ಸಾಕು, ಗಳ್ಗಣ್ಗೊಂದು ಜ್ಞಾನ ಬರ್ಬೇಡಕನಮ್ಮ ಅಂತ ಹೇಳಿವ ಹೇಳು. ಹಂಗಂದ್ರೆ ಏನಂದಿ ನೋಡು ಬತ್ತಾಳಲ್ಲ ಅಂದ್ಬಿಟ್ಟು ನಮ್ಮ ಮಗಳಿಂಗ್ ಅಂತಾಳೆ ಅಂತ ಹತ್ಕು ದೂರ್ತೀಯ ನೀನು. ಅದಕ್ಕೆ ಬಂದು ಏನಾರು ಅನ್ಬೋಸ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನಾಗಿದ್ದು. ಈಗ ನೋಡು ಯಾವ ಥರ ಆಗದೆ ಅಂದ್ಬಿಟ್ಟು ಅವ್ಳು ಕೈ ಸೇದಾಗ ಹೆಂಗೆ ಇಂಜೆಕ್ಷನ್ ಮಾಡೋದಲ್ಲಮ್ಮ, ಈ ಥರ ಗಂಟಾಗದಲ್ಲಮ್ಮ, ಹೊಸಿ ಗಾತ್ರ ಆಗಿದ್ದದ ಒಂದೇನು ಒಂದು ತೆಂಗಿನಕಾಯಿ ಗಾತ್ರಕ್ಕಾಗದೆ.
ಎದುರಿಸ್ಬೇಡ, ಸುಮ್ಮನಿರು ನಿಖಿತ, ನೀನ್ ಬೇರೆಯಾ. ನಾನು ಎದುರಿಸ್ತಿದ್ದಾನ ಇರೋದೇ ಕಣಮ್ಮ, ನೀನು ಮುಟ್ ನೋಡ್ಕೊ ಎಷ್ಟಪ್ಪ ಅದೇ ಅಂತ. ಅಯ್ಯೋ ಅವ್ವ, ಓದಿದ ಹಬ್ಬಕ್ಕೆ ಎದಳಕ್ ಆಯ್ತೇಳ ಕಣವ, ಎದಳಕ್ ಆಯ್ತೇಳ. ಹಾಂ ಬಿಕ್ಕೆಮ್ಮ, ರೆಡಿ ಆದ್ರ? ಚೆನ್ನಾಗಿದ್ದೀರಾ? ಏನ್ ಚೆನ್ನಾಗಿದ್ದಾನು? ಅಲ್ಲ, ಯಾವ ಇಂಜೆಕ್ಷನ್ ಚುಚ್ಚಿದ್ರಿ ನೀವು? ನಾನು ಸುಮ್ಕಿಮ್ಕೆ ಬಿಡಕ್ಕಿಲ್ಲ ನಾನು. ಓ ನೋಡಿ ಇಲ್ಲಿ ನೋಡಿ, ಎಷ್ಟಪ್ಪ ಗಂಟಾಯ್ತು ಅಂತ ತೆಂಗಿನಕಾಯಿ ಗಾತ್ರ ಗಂಟದೆ. ಹೆಂಗ್ ಮಾಡ್ಬೇಕು ಮತ್ತೆ ನಿಮ್ಗೆ ಗೊತ್ತಾಯ್ತು? ನಿಮ್ಗೆ ಯಾಕೆ ಆಡ್ತಾ ಇದ್ದೀರಿ ನೀವು? ನಮ್ಮ ಅಮ್ಮನ ಏನು ಏನು ಅನ್ಕೊಬಿಟ್ಟಿದ್ದೀರಿ? ಯಾಕಂಗೆ ಇಂಜೆಕ್ಷನ್ ಮಾಡಿ ಅಷ್ಟಪ್ಪ ಗಂಟಾಗದಲ್ಲ, ಏನು ಮಾಡಬೇಕು? ಆ ಏನು ಮಾಡಬೇಕು ಅಂತ ಈ ಥರ ಮಾಡ್ತಾ ಇದ್ದೀರಿ ನೀವು? ಬಿಕ್ಕೆಮ್ಮ ಬಿಕ್ಕೆಮ್ಮ, ಸಂಸ್ಬಿಡಿ ನನ್ನ. ನೋಡಿ, ನಾನು ಸರಿ ಮಾಡಿದ್ದೀನಿ ಇಲ್ಲ? ಓ, ನೀವು ಇಂಜೆಕ್ಷನ್ ಮಾಡಿದ್ಮೇಲೆ ಉಜ್ಕೊಂಡಿಲ್ಲ, ಅದನ್ನು ರಬ್ ಮಾಡಬೇಕಾಗಿತ್ತು. ನಾನು ಹೇಳ್ದೆ ಅಲ್ವಾ ರಬ್ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಇವಾಗ ಏನಿಲ್ಲ ಬಿಡಿ, ತಲೆಗೆಡ್ಸ್ಕೊಬಿಡಿ. ಏನ್ ತಲೆಗೆಡ್ಸ್ಕೊಬಿಡಿ ಅಂದ್ರೆ ಏನರ್ಥ? ಏನರ್ಥ? ಓ, ಈ ಗಂಟಿಗೆ ಆಗದೆ ಇವತ್ತಿನ ಕಾಲದ ಸರಿ ಏನೋ ಎತ್ತಾಗ ಹೋಗಿ ಎತ್ತಾಗ ತಿರ್ಕಂದದು. ಆಮೇಲೆ ನರ್ಕ ನಾನು ಅನ್ಭವಿಸ್ಬೇಕು. ಮೇ ಕೇಳಕ್ಕಾಯ್ತಿಲ್ಲ. ನಮ್ನ ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಿ ನೀವು? ನಾವು ಮಾತ್ರ ಸುಮ್ಕೆ ಇರಕ್ಕಿಲ್ಲ, ಈಚೆಗೆ ಹೋಗಕ್ ಬಿಡಕ್ಕಿಲ್ಲ, ಬೀಗ ಹಾಕತ್ತಾ ಇದ್ದೀರಿ. ಇವೆಲ್ಲ ಚಂದವ ನಿಮಗೆ? ಬಿಕ್ಕೆಮ್ಮ, ಇವಾಗ ಬಂದಿರೋ ಸಮಸ್ಯೆ ಬಗೆಹರಿಸ್ಬೇಕಲ್ವಾ? ನೀವೇನು ತಲೆಗೆಡ್ಸ್ಕೊಬೇಡಿ. ಒಂದೇ ಒಂದು ಚಿಕ್ಕದೊಂದು ಆಪರೇಷನ್ ಇದೆ, ಅದೊಂದು ಆಪರೇಷನ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಹಾಂ, ಆಪರೇಷನ್? ಹೌದಮ್ಮ, ಗಂಟಾದ್ಮೇಲೆ ಅದನ್ನ ಹಾಗೆ ಬಿಡಬಾರ್ದು, ಅದು ಭಾಳ ಡೇಂಜರ್. ಅದನ್ನ ಆಪರೇಷನ್ ಮಾಡಿ ತೆಗೆದ್ಬಿಡ್ತೀನಿ. ಅಯ್ಯೋ ಮಗ, ನಾನು ಸಾಯಿಸ್ತಾಳೆ ಕಂದ್ಬಿಡು ಮಗ, ನನ್ನ ನಾನು ಸಾಯಿಸ್ತಾಳೆ ಬಿಡು. ನಾನು ಏನೋ ಅನ್ಕೊಂಡಿದ್ದೆ, ನಾನು ಇವ್ಳು ಸಾಯಿಸಕ್ಕೆ ಅಂತಾನೆ ಪ್ಲ್ಯಾನ್ ಮಾಡೋಳಕತ್ ನನಗೆ. ಬೀಕ್ಯಮ್ಮ, ಮಾತಾಡಿದ್ರೆ ಮೀನಿಂಗ್ ಇರ್ಬೇಕು. ಸುಮ್ಮನೆ ಬಾಯಿಗೆ ಬಂದಿದ್ದೆಲ್ಲ ಬೊಗಳ್ಬೇಡಿ ನೀವು. ಏನು ಅನ್ಕೊಂಡಿದ್ದೀರಾ ನೀವು ನನ್ನ? ಏನು ಅನ್ಕೊಂಡಿದ್ದೀರಾ? ಏನೋ ಮೈಕೈ ನೋವು, ಆ ನೋವು, ಈ ನೋವು ಅಂದ್ರಲ್ಲ ಅಂದ್ಬಿಟ್ಟು ಪಾಪ ಹೋಗ್ಲಿ ಅಂತ ಇಂಜೆಕ್ಷನ್ ಮಾಡಿಸ್ಕೊಟ್ರೆ ಈ ಥರ ಮಾತಾಡೋದು ನೀವು? ಇವಾಗ ಏನಿಲ್ಲ, ಏನೂ ಆಗಲ್ಲ, ಸುಮ್ಮನಿರಿ. ಒಂದೇ ಒಂದು ಚಿಕ್ಕ ಆಪರೇಷನ್ ಮಾಡಿ ಗೆಡ್ಡೆ ತೆಗೆದ್ಬಿಡ್ತೀನಿ. ಗಂಟು ತೆಗೆದ್ರೆ ಎಲ್ಲ ಸರಿ ಹೋಗುತ್ತೆ, ನಾರ್ಮಲ್ ಆಗ್ತೀರಾ ನೀವು. ನಾಳೆ ಬೇರೆ ಸ್ಕೂಲ್ ಕ್ಲೀನಿಂಗ್ ಇದೆ, ನಾಳೆ ನಾಳಿದ್ದು ಹಾಸ್ಪಿಟಲ್ ಕ್ಲೀನಿಂಗ್ ಇದೆ. ನಾನು ಎಲ್ಲ ಅಪಾಯಿಂಟ್ಮೆಂಟ್ ತಗೋಬಿಟ್ಟಿದ್ದೀನಿ. ಇವಾಗ ನಾವು ಹೋಗ್ಲಿಲ್ಲ ಅಂದ್ರೆ ಏನು ಅನ್ಕೊಳ್ಳಲ್ಲ ಇವರು? ಸಮಾಜ ಸೇವೆ ಸರಿಯಾಗಿ ಮಾಡಲ್ಲ ಅಂತ ಅನ್ಕೊಳ್ಳಲ್ವಾ? ಹಣೆ ಬರ್ಬೋದು ನನಗೆ. ನೀನು ಹೇಳ್ತಾವೆ ಇಲ್ಲವ ಕಸಾಯಕ್ಕೆ ಹೋಗ ಆಯೋಗು ನೀನು. ಓ, ಸರಿಯಾಗಿ ಆಡ್ತೀಯ. ಏನಮ್ಮ, ನಾಚಿಕೆ ಆಗಲ್ವಾ ನಿನಗೆ? ನಾಚಿಕೆ ಆಗಲ್ವಾ ಹೇಳು? ಏನಾದರೂ ಒಂದು ಸ್ವಲ್ಪನಾದ್ರೂ ಪರಿಸರದ ಬಗ್ಗೆ ಕಾಳಜಿ ಇದೆಯಾ ನಿನಗೆ? ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಏನಮ್ಮ ನಿಖಿತಾ, ನಿಮ್ಮಮ್ಮ ಈ ಥರ ಆಡ್ತಾಳೆ? ಅತ್ತೇನಿಂದ ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ನಮ್ಮ ಅಮ್ಮನ ಬಿಟ್ಬಿಡಿ ಅತ್ತೆ. ಅತ್ತೆ ಓಲಿ ಬಿಡಿ, ನೋಡಿ ನಮ್ಮ ಅಮ್ಮ ಇಲ್ಲಿ ಇರೋದು ಸರಿ ಇಲ್ಲ, ಓಲಿ ಬಿಟ್ಬಿಡಿ, ಅವ್ರಿಗೆ ಸರಿ ಕೆಲಸ ಮಾಡಕ್ಕೆ ಬರೋಕಿಲ್ಲ, ಬಿಟ್ಬಿಡಿ. No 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 no, ನನ್ನ ಹತ್ರ ಈ ಆಟಗಳು ನಡೆಯಲ್ಲ. ಯಾವ ಥರ ಕೆಲಸ ಮಾಡಬೇಕು ಅನ್ನೋದು ನನಗೆ ಗೊತ್ತು, ಯಾವ ಥರ ಕೆಲಸ ಮಾಡಿಸ್ಬೇಕು ಅನ್ನೋದು ನನಗೆ ಚೆಂದ ಗೊತ್ತು, ಆಯಿತಾ? ಯಾರ ಕೈಲೂ ಏನು ಹೇಳಿಸ್ಕೋಬೇಕಾಗಿಲ್ಲ. ಒಂದು ಚಿಕ್ಕ ಒಂದು ಆಪರೇಷನ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಒಂದು ಟೂ ಡೇಸ್ ರೆಸ್ಟ್ ತಗೊಂಡ್ರೆ ಆಯ್ತು. ಏನಂತೆ, ಏನಾಗಿದೆ ತೋರಮ್ಮ? ನಾನೇ ತೋರ, ನಾನು ತೋರಕ್ಕಿಲ್ಲ, ನಾನು ನಾನು ತೋರಕ್ಕಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಓ, ನೀವು ಸರಿ ಬಿಡಿ, ಸುಮಾರಾಗಿದ್ದೀರಿ. ಏನು ಸಾಯಿಸ್ಬೇಕು ಅನ್ಕೊ ಮಾಡ್ಕೊಂಡು ಕೂತಿದ್ದೀರಾ ಪ್ಲ್ಯಾನ? ನಾನು ಏನು ಮಾಡಬಾರ್ದು ಮಾಡಿದನು ಅಂತ ಹಿಂಗೆ ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ದೀರಿ ನೀವು. ಪರವಾಗಿಲ್ಲ, ನೀವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ಅಲ್ಲತೆ, ನಮ್ಮ ಅಮ್ಮ ಏನು ಮಾಡಿದ್ರು ಅಂತ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಿ ಅವ್ರನ್ನ? ಯಾಕ್ರತೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಿ ನೀವು? ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರ ಬೀಳ್ತೀನಿ, ನಮ್ಮ ಅಮ್ಮನ ಬಿಟ್ಬಿಡಿ, ಅವ್ರು ಹೋಗ್ಲಿ.
ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಇಂಜೆಕ್ಷನ್ ಮಾಡ್ತೀನಿ ಅಂದ್ಬಿಟ್ಟು ಅಷ್ಟು ಅಪ್ಪ ಗಂಟು ಬರ್ಸ್ಕೊಂಡು ಕೂತಿದ್ದೀರಿ. ಅದು ಯಾವ ಥರ ಇಂಜೆಕ್ಷನ್ ಮಾಡಿದ್ರಿ? ನಾವು ಮತ್ತೆ ಸುಮ್ಮನೆ ಇರಕ್ಕೆ ಕಂಪ್ಲೇಂಟ್ ಕೊಡ್ತೀವಿ. ನೀವೇನು ಡಾಕ್ಟ್ರಿಗೆ ಓದಿದ್ದೀರಾ? ಏನೇ ನಿನ್ಗೊಂದು ಇಂಜೆಕ್ಷನ್ ಬೇಕಾ? ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತಪ್ಪ, ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಏನಾಗುತ್ತೆ? ಒಂದು ಚಿಕ್ಕದೊಂದು ಆಪರೇಷನ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ನಾನು ಯಾವ ಆಪರೇಷನ್ ಮಾಡಿಸ್ಕೊಳಕ್ಕಿಲ್ಲ, ನಾನು ಯಾವ ಕಸಾಯಕ್ಕೂ ಬರೋಕಿಲ್ಲ, ನಾನೇ ಕಾಯಕ್ಕೆ ಬರೋದು, ನಾನು ನಾನು ಬರೋಕಿಲ್ಲ, ನಾನು ನನ್ಗೆ ಇಷ್ಟ ಇಲ್ಲ ನನಗೆ. ಓ ಇದೊಳ್ಳೆ ಸರಿ ಆಯ್ತಲ್ಲ ನಿಮ್ಮದು. ಹ್ಞೂ ನನ್ಗೆ ತೀಟ್ ಬಂದಿದೆ ನನಗೆ. ಊರವರೆಲ್ಲ ಕಸಾಯಕ್ಕೆ ನನಗೆ. ನಾನು ಮನೇಲಿ ನಾನು ಭಾಗ ಮಾಡ್ಬೇಕಾದ್ರೆ ಅಂದ್ಬಿಟ್ಟು ನಾನು ಇದು ಮಾಡ್ತೀನಿ, ಬೇಜಾರು ಮಾಡ್ಕೊತೀನಿ. ಅಂಥದ್ರಲ್ಲಿ ಊರವ್ರ ಕಸ ಎಲ್ಲ ನಾ ಹಾಕ ಬರ್ತೀನಿ. ನಾನು ತೀಟ್ ಬಂದದ್ದು ನನಗೆ ಆಯಕ್ಕೆ ನನಗೆ ಹಣೆ ಬರ ಬಂದಿಲ್ಲ ನನಗೆ. ನೀವು ಒಳ್ಳೆ ಸರಿ ಬಿಡಿ. ಅಲ್ಲ, ನೀವು ಒಳ್ಳೇದು ಅನ್ಸ್ಕೊಳಕ್ಕೆ ನೀನು ಮೈಕ್ ಹಿಡ್ಕೊಂಡು ಭಾಷಣ ಮಾಡ್ಕೊಂಡು ನಿಂತ್ಕೊತೀಯ, ಒಂದು ಕಸ ಮುಟ್ಟಕ್ಕಿಲ್ಲ. ನಾನೇನು ಕಸ ಗೋರಕ್ಕೆ ನಿಂತಿದ್ದೆ ನಾನು? ನನ್ನ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀನಿ ನೀನು? ಓ ಏನಮ್ಮ, ಏನು ಸೂಟ್ ಮಾಡ್ಲಾ ಬರ್ತೀಯಾ? ಬಿಗ್ತೇಮ್ಮ, ಏನಿದು? ಏನು ಅಂದ್ರೆ ಕಣ್ ಕಾಣ್ತಾ ಇಲ್ವಾ? ಎ ಕೆ ಫಾರ್ಟಿ ಸೆವೆನ್ ಒಂದೇ ಸಲ ಎತ್ಬಿಡ್ತೀನಿ. ದೇಶದ್ರೋಹಿ, ನಿನ್ನಂತ ದೇಶದ್ರೋಹಿ ಇರಕ್ಕೆ ಲಯಕ್ಕಿಲ್ಲ ನೀನು. ನೀನು ಒಂದೇ ಸಲ ಇಲ್ಲ ಅನ್ಸ್ಬಿಡ್ತೀನಿ. ನಿನ್ನಂಥವ್ರು ಇದ್ರು ಒಂದೇ, ಸತ್ರು ಒಂದೇ. ನಿನ್ನಂಥ ದೇಶದ್ರೋಹಿ ಇಲ್ಲಿರ್ಬಾರ್ದು. ಹಣೆ ಬರ ಬಂದಿದೀಯಾ ಅಂತೀಯಾ? ನಮ್ಮ ಪರಿಸರ ಉಳಿಸೋದು ನಮ್ಮ ಕರ್ತವ್ಯ. ಎಷ್ಟೋ ಜನ ಹೋರಾಟಗಾರರು ಎಷ್ಟು ಉಳಿಸಿದ್ದಾರೆ, ಎಷ್ಟು ಬೆಳೆಸಿದ್ದಾರೆ. ನಿನಗೆ ಬುದ್ಧಿ ಇಲ್ವಾ ನಿನಗೆ? ನೀನು ಇರೋದೇ ವೇಸ್ಟು. ನಿನ್ನ ಸೂಟ್ ಮಾಡ್ಬಿಡ್ತೀನಿ. ಅದೇ ಅತ್ತೆ, ನಿಮ್ದು ಅಮ್ಮಯ್ಯ ಬಿಟ್ಬಿಡಿ, ನಮ್ಮ ಅಮ್ಮನ ಸೂಟ್ ಮಾಡಬೇಡಿ ಅತ್ತೆ, ನಿಮ್ಮ ಕಾಲು ಕಟ್ಕೋತೀನಿ. ಆಯ್ತು, ಇವಾಗೇನು ಆಪರೇಷನ್ ರೆಡಿ ಮಾಡ್ಕೊಳ್ಳ? ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೋತೀನಿ, ಆಪರೇಷನ್ ಮಾತ್ರ ಬೇಡ. ನೀವು ಹೇಳಿದ ಕೆಲಸ ನಾನು ಮಾಡ್ತೀನಿ. ಓಕೆ ಓಕೆ, ಬೇಗ ಕಸ ಏಕೆ ರೆಡಿ ಆಗೋಗಿ ಹೋಗಿ, ಇಲ್ಲ ಅಂದ್ರೆ ಒಂದೇ ಸಲ ಸೂಟ್ ಮಾಡ್ಬಿಡ್ತೀನಿ. ಅತ್ತೆ, ನಾನು ಕಳಿಸ್ತೀನಿ ನಡೀರಿ, ನಾನು ಹೇಳ್ಬಿಟ್ಟು ಕಳಿಸ್ತೀನಿ ನಡೀರತ್ತೆ. ಓಕೆ ಓಕೆ, ಬೇಗ ಕಳಿಸ್ಬೇಕು. ಇವೆಲ್ಲ ನಾಟಕಗಳು ಬೇಡ. ಇವಾಗ ಏನು ಇವಾಗ ಗಂಟೆ ಆಗಿದೆ ಅಲ್ವಾ, ತಲೆಗೆಡ್ಸ್ಕೊಬೇಡ. ಒಂದು ಆಪರೇಷನ್ ಅದೇನು ಫೈವ್ ಮಿನಿಟ್ ಅಷ್ಟೇನೆ, ಅಷ್ಟಾಗಲ ಕೂದಿ ಎಸಿತೀನಿ, ಮುಗೀತು. ಅದಕ್ಕೇನಕ್ಕೆ ಜೀವನದಲ್ಲಿ ಕಷ್ಟ ಸುಖ ಬರುತ್ತೆ. ಕಷ್ಟ ಸುಖ ಅನ್ನೋದು ಜೀವನದಲ್ಲಿ ಇದ್ದಿದ್ದೆ. ಬೇಕು ಬೇಕು ಅಂದ್ಬಿಟ್ಟು ಚುಚ್ಬಿಟ್ಟು ನೀವು ಹಿಂಗೆಲ್ಲ ಮಾಡ್ಬಿಟ್ಟು ಏನು ಅಡ್ಜಸ್ಟ್ ಮಾಡ್ಕೊಂಡಿದ್ದರು? ಅಡ್ಜಸ್ಟ್ ಮಾಡ್ಕೊಂಡು ಇರೋಕ್ಕಾಗಲ್ಲ ಅಂದ್ರೆ ನೀನು ಸೂಟ್ ಮಾಡಿ ಸಹಿಸ್ತೀನಿ, ಸತ್ತೋಗ್ಬಿಡು. ಜೀವನ ಅನ್ನೋದು ಅಡ್ಜಸ್ಟ್ಮೆಂಟ್, ಅರ್ಥ ಮಾಡ್ಕೋ. ಅತ್ತೆ ಅತ್ತೆ ನಿಮ್ಮ ಕಾಲು ಬೀಳ್ತೀನಿ ಪ್ಲೀಸ್ ಅತ್ತೆ, ಇವತ್ತು ಒಂದು ದಿವಸ ಅತ್ತೆ, ಇವತ್ತು ಒಂದು ದಿವಸ ಇರಲಿ, ಮನೆ ತವ್ರು ರೆಸ್ಟ್ ಮಾಡಲಿ. ನೋಡಿ ನೋವು ನೋವು ಅಂತ ಪಾಪ ಒದ್ದಾಡ್ತಾ ಇದೆ ನೋಡು. ಹೋಗ್ಲಿ ಚೇ ಪಾಪ ಅಂತ ಒನ್ ಅವರ್ ಟೈಮ್ ಕೊಡ್ತಾ ಇದ್ದೀನಿ, ಅಷ್ಟೊತ್ತಿಗೆಲ್ಲ ರೆಡಿ ಆಗಬೇಕು. ಓಕೆ? ಹ್ಞೂ ಸರಿ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.